ನನ್ನ ಆ್ಯಕ್ಚುಲಿ ಗಣಪತಿ ಹೋಮ ಎಲ್ಲ ಇತ್ತು, ಬರೋಕ್ಕಾಗಲಿಲ್ಲ.
ಹಾಯ್ ಹೇಳು.
ಏನೂ ಇಲ್ಲ.
ನಾವು ದುಡ್ಡು ಕೇಳ್ತೀವಿ. ಹಾ, ಇವನು ನನ್ನ ತಮ್ಮ. ಏನೋ ಇವನ್ನ ತೋರಿಸಿದ್ರೆ ವಿಡಿಯೋಗೆ ಸಬ್ಸ್ಕ್ರೈಬರ್ಸ್ ಹಂಗೆ ಕಿತ್ಕೊಂಡು ಬರ್ತಾರಂತ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ.
ಸೊ ಏನು ಇವತ್ತಿಬ್ರು ರೆಡಿ ಆಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದೀವಿ ವಿಡಿಯೋ ಅಲ್ಲಿ ವ್ಲಾಗಲ್ಲಿ ಅನ್ಕೊಂಡಿದ್ದೀರಾ? ಏನಿಲ್ಲ, ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಮನೆ ಯಲಹಂಕಲ್ಲಿ ಗೃಹ ಪ್ರವೇಶ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ನೀವು ನಮ್ಮ ಜೊತೆ ಜಾಯ್ನ್ ಆಗಿ ವ್ಲಾಗಲ್ಲಿ. ಸೊ ಅಲ್ಲೆಲ್ಲಿ ಏನೇನಾಗುತ್ತೆ ಅನ್ನೋದನ್ನ ವಿಡಿಯೋ ಮಾಡಿ ಹಾಕ್ತೀವಿ, ನೀವು ಎಂಜಾಯ್ ಮಾಡಿ ವ್ಲಾಗ್ನ. ಓಕೆ, ಸೊ ಹೊರಟಿದ್ದೀವಿ ಈಗ. ಆಲ್ರೆಡಿ ಇಸ್ಕಾನ್ ನಿಯರ್ ಬೈ ಇದ್ದೀವಿ, ಮಹಾಲಕ್ಷ್ಮಿ ಲೇಔಟ್ ಪಾಸ್ ಆಗ್ತಾ ಇದ್ದೀವಿ. ತಮ್ಮ ಮತ್ತು ಮಮ್ಮಿನ ಪಿಕ್ ಮಾಡಿ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಾರೆ ಫಂಕ್ಷನ್ಗೆ. ಅವ್ರನ್ನೂ ಕರ್ಕೊಂಡು ಹಾಗೆಯೇ ನಮ್ಮ ಚಿಕ್ಕಮ್ಮ ಮನೆ ಫಂಕ್ಷನ್ ವ್ಲಾಗ್ನ ಕವರ್ ಮಾಡಿ. ಓ, ಈ ಗೊರಗುಂಟೆಪಾಳ್ಯ ಸಿಗ್ನಲ್ ಇದೆ ನೋಡಿ. ಅಪ್ಪ, ಯಾವ ಸಿಗ್ನಲ್ಸ್ ಬೇಕಂದ್ರೂ ಕ್ರಾಸ್ ಮಾಡ್ಬೋದು, ಇದು ಒಂದು ಮಾತ್ರ ಹೆಕ್ಟಿಕ್ ರೀ. ಏನು ಹೇಳ್ತೀಯ ಅಶ್ವಂತ್?
ಯಾಕೆ ಹೇಳ್ತೀಯ?
ನೋಡಿ ಎಷ್ಟೋ ಹೊತ್ತಾಯ್ತು ಸಿಗ್ನಲಲ್ಲಿ ನಿಂತು.
ಅದಕ್ಕೆ ಇದರಲ್ಲಿ ವಿಡಿಯೋ ಮಾಡ್ಕೊಂಡು ಟೈಮ್ ಪಾಸ್ ಮಾಡೋದು.
ಅಯ್ಯೋ, ಟೈಮ್ ಪಾಸ್ ಮಾಡ್ತಾ ಇದ್ದೀವಿ, ಇನ್ನೇನು ಮಾಡೋಣ ಇಲ್ಲಿ ಕುತ್ಕೊಂಡು ಹೇಳಿ ವಿಡಿಯೋ ಮಾಡಿದೆ. ನೋಡಿ, ತಿರುಗಿಸಿ ಕ್ಯಾಮ್ರಾ ಆ ಕಡೆ ನೀವು ತೋರಿಸಿ ಅವ್ರಿಗೆ.
ಬೇಡ ಬಿಡು ಪಾಪ, ಅವರೇನು ಟ್ರಾಫಿಕ್.
ನೋಡು ಎಷ್ಟು ಟ್ರಾಫಿಕ್ ಇದೆ ಅಂತ. ಯಾರ್ಯಾರು ಗೊರಗುಂಟೆಪಾಳ್ಯ ಕ್ರಾಸ್ ಆಗ್ತೀರೋ ಅವ್ರಿಗೆಲ್ಲ ಈ ರೋಡ್ನೇ ಗೊತ್ತಿರುತ್ತೆ ಅನ್ಕೊಂತೀನಿ. ಈಗಲೇ ಹಿಂಗೆ, ನೈಟ್ ಪಾಪ ಪೀಕ್ ಅವರ್ಸಲ್ಲಿ ಇನ್ನು ಹೆಂಗಿರುತ್ತೋ ಗೊತ್ತಿಲ್ಲ ಸೀರಿಯಸ್ಲಿ.
ಮಧ್ಯಾಹ್ನ ಒನ್ ಓ ಕ್ಲಾಕ್ಗೆ ಹಿಂಗೆ ಇಷ್ಟು ಟ್ರಾಫಿಕ್ ಇದೆ.
ಯಾ ಒನ್ ಹೌದು. ಸೊ ಹೊರಟಿದ್ದು ಲೇಟ್ ಆಯಿತು ಇವತ್ತು, ಯಶವಂತ್ ಲೇಟು ಆಫೀಸಿಂದ.
ಆಫೀಸಿಂದ ಬಂದು ಮಲಗಿ ಎದ್ದು ರೆಡಿಯಾಗಿ ಇವರು ಸೀರೆ ಉಟ್ಟು
ಶೋ ಹಾಂ, ಎಲ್ಲ ಲೇಡೀಸ್ಗೂ ಗೊತ್ತು ಸ್ಯಾರಿ ಉಡೋದು ಎಷ್ಟು ಕಷ್ಟ ಅಂತ.
ಎಲ್ಲರೂ ಫಾಸ್ಟಾಗಿ ಉಡ್ತಾರೆ. ನೀನು ನಂಗೆ ಫೋರ್ ಅವರ್ಸ್ ಫೈವ್ ಅವರ್ಸ್ ತೊಗೊಳೋದು, ಹಾಫ್ ಅ ಡೇ ತೊಗೊಳೋದು ಸೀರೆ ಉಡೋಕ್ಕೆ ಹಾಫ್ ಅ ಡೇ.
ಓ, four hours five hours ಸುಳ್ಳು, ಬರೀ ಸುಳ್ಳು. ಈ ಮನುಷ್ಯ ಬಾಯ್ ಬಿಟ್ರೆ ಬರೀ ಸುಳ್ಳು. ಏ why man you are so
ನೀನು ತೊಗೊಳೋದೇ ಹಾಫ್ ಅ ಡೇ ತಾನೇ.
ಹ್ಞೂ ಸುಳ್ಳು ರೀ, ಎಲ್ಲ ಸುಳ್ಳು, ನಂಬೇಡಿ ಅಪ್ಪನ. ಫೈನಲಿ ಪಿಕ್ ಮಾಡಿದ್ದೀವಿ ಪ್ರೋನ ಮತ್ತು ನಮ್ಮ ಮಮ್ಮಿನ. ಇವಾಗ ಹೋಗ್ತಾ ಇದ್ದೀವಿ ಯಲಹಂಕ. ಸೊ ಬನ್ನಿ ಹೋಗೋಣ.
ಮಾಡಿ.
ಯಾರು ಹೇಳ್ಬೇಕು ಮತ್ತೆ ನಿಮ್ಮ ಪಾಡಿಗೆ ನೀನು ಮಾಡು ಮಾಡು ಅಂದ ಹಂಗೆ ನಿಂತ್ಕೊಂಡ್ರೆ.
ಹಾಂ, ನಾನು ಹೇಳ್ತೀನಿ. ಹಾಂ, ಮಾಡು.
ಹಾಂ, ಅವ್ರದ್ದು ಹಂಗೆ ಆ್ಯಡ್ ಕೊಡ್ರಿ.
ನೋಡಿ, ಇವರೇ ನಮ್ಮ ಮಾಮ, ಕನ್ಸ್ಟ್ರಕ್ಟ್ ಹೆಂಗೆ ಮಾಡಿರೋರು ಇವರೇನೆ ಬಿಲ್ಡಿಂಗ್,
ಕನ್ಸ್ಟ್ರಕ್ಟ್.
ಮಂಜುನಾಥ್ ಮಂಜುನಾಥ ಕನ್ಸ್ಟ್ರಕ್ಷನ್.
ಮಂಜುನಾಥ್. ಊಟ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ. ಹಾಂ, ಇವಾಗೇ ಬಂದಿದ್ದು, ಸ್ವಲ್ಪ ಹೊತ್ತಾಯ್ತು.
ನೋಡಿ ನಮ್ಮ ಚೋಟು ಬಾಸ್ ವ್ಲಾಗಲ್ಲಿ ಹಾಯ್ ಹೇಳು. ಹಾಯ್ ಎಲ್ಲರಿಗೂ ಹೇಳು ಹಾಯ್. ಹಾಂ.
ನನಗೆ ಹೇಳ್ತಾ ಇದ್ರು ಪೋಸು ಹಂಗೆ ಹಿಂಗೆ ಅಂತ, ಇವ್ರು ಫೋ ವಿಡಿಯೋ ಮಾಡು ಅಂತ ಇದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್ ಅನಿಸುತ್ತೆ.
ಹ್ಞೂ, ಯಾವುದು ಶೂಸ್? ನನ್ನ ತಮ್ಮ ಏನೋ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ನಮ್ಮಮ್ಮನಿಗೆ. ಸೊ ಇದು ವಾಕಿನ್ ವಾರ್ಡ್ರೋಬ್ ಮಾಡಿದ್ದಾರೆ, ಕ್ಲಾಸೆಟ್. ಇಲ್ಲಿ ನಮ್ಮ ಚೋಟು ಮಗನೇ, ಹಾಯ್ ಹೇಳು ಮಗನೇ. ಹಾಯ್ ಎವ್ರಿವನ್ ನಾನು ಹೇಳು, ಬಾಯ್ ಬಾಯ್. ಸೊ ಇದು ಮಾಸ್ಟರ್ ಬೆಡ್ರೂಮ್.
ನಾವು ನಿಮಗೆ ಪ್ರ್ಯಾಂಕ್ ಮಾಡಿದ್ದು, ನಾವು ಕಾರಲ್ಲಿ ಬರ್ತಾ ಇದ್ವಿ ಅವಾಗ. ಅಮ್ಮಮ್ಮ ಸುಮ್ಮನೆ ಹೇಳಿದ್ದು, ಏನು ನೀನು ನನಗೇನು ಪ್ರ್ಯಾಂಕ್ ಮಾಡ್ತೀಯ, ಏನು ಮಾಡ್ತೀಯ ಈ ತರಲೆ
ಅವತ್ತು ಹೇಳ್ದಲ್ಲ ಮೊನ್ನೆ ಪ್ರ್ಯಾಂಕ್ ಮಾಡ್ತೀನಿ ಅಂತ. ಏನು ಹೇಳಿ ಪ್ರ್ಯಾಂಕ್ ಮಾಡ್ತೀನಿ ಅಂತ?
ಹೇಳಿ.
ಹಾಂ, ಇವಾಗ ಹೇಳು.
ಹಾಂ, ಇವ್ರು ನಮ್ಮ ಮಾಮ, ಅದು ನನ್ನ ತಂಗಿ ಸಿಸ್ಟರ್ ನೇತ್ರ, ನಮ್ಮ ಚಿಕ್ಕಮ್ಮ, ಅದು ನಮ್ಮ ಚೋಟು, ಅದು ನಮ್ಮ ತಂಗಿ. ಹಂಗೆ ಹೋಗ ಆ ಕಡೆ ನೋಡಿ, ಎಲ್ಲರೂ ನನ್ನ ಬಿಟ್ಬಿಟ್ಟು ತಿಂತಾ ಇದ್ದಾರೆ ಯಶವಂತ್. ಹಾಂ,
ನೀನು ಎರಡು ಅವರ್ ಮಾಡಿದ್ರೆ
ನಾನು ವೆಯ್ಟ್ ಮಾಡಿಲ್ಲ ಯಾರು. ಝೂಮ್ ಮಾಡಿ ಇವ್ರನ್ನೆಲ್ಲ, ಝೂಮ್ ಮಾಡಿ ಶೂಟ್ ಮಾಡೋಣ ಇವ್ರನ್ನೆಲ್ಲ. ಹಾಂ ನೋಡ, is a culprit.
ಇನ್ಯಾರು?
ಬಿಟ್ಟು ಬರಬೇಡ ಅಂದ್ರು ಓಡ್ ಬಂದಿದ್ದಾನೆ. ಹಾಂ
ಅವ್ನಿಗೆ ಹೊಟ್ಟೆ ಹಶ್ವಾಗಿದೆ, ಬಂದವನಲ್ವೇನೋ?
ಹ್ಞೂ, ಹಾಯ್ ಹೇಳಿಲ್ಲಿ, ಹಾಯ್ ಹೇಳು.
ಹಾಯ್.
ಹಾಂ ನೋಡಿ, ತಿಂತಾ ಇರೋದು ನಮ್ಮನ್ನು ಬಿಟ್ಬಿಟ್ಟು ಇವನು. ಇಲ್ಲಿ ಮಾಡ್ತಾ ಇದೀಯಾ ನೋಡಿ.
ಅಲ್ಲಿ ಇಷ್ಟೊತ್ತು ಬೈತಿದ್ದೆ, ಬಿಟ್ಬಿಟ್ಟು ತಿಂತಾವ್ರೆ ಅಂತ ಇವಾಗ ಹೇಳು.
ಹ್ಞೂ ನೋಡಿ, ಇವರೇ ಮನೆ ಓನರು, ನಮ್ಮನ್ನು ಬಿಟ್ಟು ತಿಂತಾ ಇದ್ದಾರೆ. ಹಾಂ, ನಮ್ಮ ಚಿಕ್ಕಮ್ಮ
ಹೊಟ್ಟೆ ಹಶೋದ್ಮೇಲೆ ಯಾರು ಬರಲಿ ಬಿಡಲಿ, ತಿಂತಾ ಇರಬೇಕು. ಎಲ್ಲ ಕಾಯಂಗಿಲ್ಲ ಆಂಟಿ. ಹಾಂ,
ಅವರೇ ನಮ್ಮ ಚಿಕ್ಕಪ್ಪ. ಹಾಂ, ಮನೆ ಓನರ್ ಇವರೇ.
ಹಾಂ, ಹಾಗೆ.
ಹಾಯ್ ಹೇಳಿ.
ಹಾಯ್, ಯಾರಮ್ಮ ಅದು?
ಹ್ಞೂ,
ಆದ್ರೆ ಇಲ್ಲಿ ಮಾತ್ರ ಇವಾಗ ನಿನ್ನೆ ಮಾಡ್ಕೊಂಡಿರೋದಂತ.
ಇದೇನು ತಿರ್ಗಾ ಗಾಯ ಈಗ?
ಅವತ್ತು ಬೆಂಕಿ ಬಿಟ್ಟು ಕೈ ಮೇಲೆ ಅಡುಗೆ ಮಾಡ್ತಾ ಇದ್ರಾ?
ಏನಕ್ಕೆ? ಏನಾಗಲ್ಲ. ಇರು ನಿಂತು.
ನಾವು ರಾಜಸ್ಥಾನ. ಇವ್ರು ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ಡ್ಯಾಡಿ ಇವರು ಚಿಕ್ಕಪ್ಪ. ಜಯಲಕ್ಷ್ಮಿ, ಜಯ, ಹಾಂ, ಅವರೇ.
Oh, finally we are back in the camera. Yashwant, full traffic, ಸರಿಯಾಗಿ ವ್ಲಾಗ್ ಕಂಟಿನ್ಯೂಟಿ ಕೊಡೋಕ್ಕಾಗಿಲ್ಲ. ಅಲ್ಲಿ ಸ್ವಲ್ಪ ಬ್ಯುಸಿ ಆದ್ವಿ. ಹೆಂಗೆ ವ್ಲಾಗ್ ಬಂದಿದೆ ಅಂತಲೂ ನಾನೆಲ್ಲ ಸಿಸ್ಟಮ್ಗೆ ಹಾಕಿ ಎಡಿಟಿಂಗ್ ಮಾಡಿದ್ಮೇಲೆ ನೋಡ್ತೀನಿ ಚೆನ್ನಾಗಿದೆಯಾ ಅಂತ ವ್ಲಾಗ್ಸ್. ಸೊ ಆದಷ್ಟು ಎಲ್ಲನೂ ಕವರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸ್ವಲ್ಪ ಬ್ಯುಸಿ ಇದ್ರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಸೊ ನನಗೂ ನಾವು ಹೋಗಿದ್ದು ತುಂಬ ಲೇಟ್ ಆಗಿತ್ತು ಆ್ಯಕ್ಚುಲಾಗಿ.
ಆಮೇಲೆ ನಾವು ಹೋಗಿದ್ದು ಲೇಟು.
ಈ ಸುಮಾರು ಜನ ನಮ್ಮ ಕಸಿನ್ಸು, ದೊಡ್ಡಪ್ಪ ದೊಡ್ಡಮ್ಮ ಅವರೆಲ್ಲ ಬಂದು ಹೊರ್ಟೋಗ್ಬಿಟ್ಟಿದ್ರು. ಇಲ್ಲ ಅವ್ರನ್ನೂ ವಿಡಿಯೋಲ್ಲಿ ತೋರಿಸಿರ್ತಿದ್ದೆ. ಇವ್ರಿಗೆ ಅಷ್ಟು ಗೊತ್ತಿಲ್ಲ ಇನ್ನು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸ್ವಲ್ಪ ಹಂಗಂಗೆ ಇನ್ನು.
ಆದರೆ ಅದೇ ಇವ್ರ ಮನೆ ಫ್ಯಾಮಿಲಿ ಮೆಂಬರ್ಸ್ನ ಕೇಳಿ ನನಗೆಲ್ಲರೂ ಗೊತ್ತಿರ್ತಾರೆ. ಹಾಂ, ಎಂತ ಯಶವಂತ್, ಸೋ ಬ್ಯಾಡ್.
ಎಸ್,
ಹ್ಞೂ, ಓಕೆ. ಸೊ ನೋಡಿ, ಹೋಗ್ತಾ ಇದೆ ಗಾಡಿ ಮುಂದೆ. ನಂಗೆ ಬೇರೆ ಟೈಮ್ ಆಗಿದೆ, ಇಲ್ಲ ಹೋಗ್ಬೇಕು, ಇದು ಬೇರೆ ಇಲ್ಲೇ ಲೇಟ್ ಆಗಿಬಿಟ್ಟಿದೆ. ಸೊ ಮನೆ ಹತ್ರ
ಇವಾಗ ಹೋಗಿ ನಾನು ಮಲ್ಕೋತೀನಿ, ನೀನು ಹೋಗು ಆಚೆ ಅಷ್ಟೆ.
ನಾನು ಬೇರೆ ಹೊರಗಡೆ ಹೋಗಬೇಕು, ಇವರು ಮನೇಲಿರ್ತಾರೆ, ಎಲ್ಲೋ ಹೋಗ್ಬೇಕು ನಾನು ಬೇರೆ ಕಡೆ ಬೇರೆ. ಸರಿ, ಓಕೆ, ಫೈನ್, ಡನ್. ಮನೆ ಹತ್ರ ರೀಚ್ ಆಗಿದೆ, ತಿರ್ಗಾ ವ್ಲಾಗ್ ಕಂಟಿನ್ಯೂ ಮಾಡೋಣ. ಏನು ಹೇಳ್ತೀರಾ ಯಶವಂತ್?
ಬೇಡ, ಸಾಕು ಮಮತಾ.
<laughs> ಸಾಕಂತೆ, ಸುಸ್ತಾಗ್ಬಿಟ್ಟಿದೆ ಅವ್ರಿಗೆ, ನಿದ್ದೆ ಇಲ್ಲ ಅಲ್ಲ ಅದಕ್ಕೆ. So finally we are done with
Gruha Pravesha vlogs today. So update ಮಾಡೋದೆಲ್ಲ, ಎಡಿಟಿಂಗ್ ಪಾರ್ಟ್ ಎಲ್ಲ Yashwant Yashwant will take care of that. So fine, bye bye.